ರಾಮದುರ್ಗ ತಾಲೂಕಿನ ಚನ್ನಾಪುರ ಗ್ರಾಮದಲ್ಲಿ ಜಮೀನು ವಿವಾದದಲ್ಲಿ ಗಲಾಟೆ ನಡೆದಿದೆ. ಗಾಯಾಳುಗಳು ಬಾಗಲಕೋಟೆ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಹದಿಮೂರು ಎಕರೆ ಜಮೀನಿಗಾಗಿ ಎರಡು ಕುಟುಂಬಗಳ ನಡುವೆ ಬಡಿದಾಟ ನಡೆದಿದೆ. ಸುಮಾರು ಇಪ್ಪತ್ತು ಜನರಿಂದ ವಕೀಲನ ಕುಟುಂಬದ ಮೇಲೆ ಹಲ್ಲೆಯಾಗಿದೆ. ಕೊಡಲಿ, ಕುಡುಗೋಲು ಸೇರಿ ಮಾರಕಾಸ್ತ್ರಗಳಿಂದ ಮಾರಣಾಂತಿಕ ದಾಳಿ ಮಾಡಿದ್ದಾರೆ.
ನಾನು ಹೊಲಲಿಂತ ಮನೆಗೆ ಬರುತ್ತಿದ್ದೇನೆ. ಆ ಸಮಯದಲ್ಲಿ ಏನಪ್ಪಾ ಅಂತಂದ್ರೆ, ಅವರು ರಸ್ತೆ ಮೇಲೆ ನಿಂತಿದ್ದರು. ಕೃಷ್ಣಪ್ಪ ಕಾಳಪ್ಪ ಮತ್ತು ಶೇಖರ್ ಕಾಳಪ್ಪ ಅವರು ನಮ್ಮ ಹುಡುಗರಿಗೆ ಅತ್ಯಾಚಾರ ಮಾಡುವ ಪ್ರಯತ್ನ ಮಾಡ್ತಾ ಇದ್ದರು. ಆವಾಗ ನಾ ಏನು ಕೇಳಿದೆಪ್ಪ ಅಂತಂದ್ರ, ನಮ್ಮ ಹುಡುಗರಿಗೆ ಈ ರೀತಿ ನೀವು ಯಾಕೆ ಮಾಡತ್ತೀರ ಅಂತ ನಾನು ಕೇಳಿದೆ. ಆವಾಗ ಆ ಸಮಯ ಆ ಸಮಯದಲ್ಲಿ ಅವರು ಏಕಾಏಕಿ, ನಾ ಅಡ್ವೊಕೇಟ್ ಅದೀನಿ ಅಂತ ಹೇಳಿದ್ರು, ಅವರು ಏಕಾಏಕಿ ಬಂದು ನನ್ನ ಮೇಲೆ ಈ ರೀತಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಮತ್ತ ಏನಪ್ಪಾ ಅಂತಂದ್ರ, ನಮ್ಮ ಅಪ್ಪಾರಿಗ, ನಮ್ಮ ಅಣ್ಣಗಳಿಗ, ನಮ್ಮ ವೈನಿಗಳಿಗ ಅವ್ರಿಗೂ ಬೇಕಾಬಿಟ್ಟಿ ಹೊಡೆದಿದ್ದಾರೆ. ಅವ್ರ ತಲೆ ಮ್ಯಾಗ ಭಾಳ ಅಂದ್ರೆ ಭಾಳ ಗಾಯ ಆಗಿದೆ. ಕೊಡ್ಲಿ, ಕುಡುಗೋಲು ಆ, ಅದರಿಂದ ಬಡಿದಿದ್ದಾರೆ. ಮತ್ತ ಆ, ನಮ್ಮ ವೈನಿಯವರು ಅವ್ರಿಗೆ ಟ್ರ್ಯಾಕ್ಟರ್ ಹಾಸಿದ್ದಾರೆ. ಟ್ರ್ಯಾಕ್ಟರ್ ಹಾಸಿ ಅವ್ರ ತಲೆ ಮ್ಯಾಗ ಪೂರ್ತಿ ಈ ತಲೆನ ಈ ಆಗಿದಂಗ ಆಗಿದೆ. ಅದಕ್ಕೂ ಮತ್ತ ನಮ್ಮ ಅಣ್ಣನ ಮಗ ಸೂರ್ಯದೇವ್ ಸೂರ್ಯದೇವ್ ಅಂತ ಅವ್ರಿಗೆ ಕೊಡ್ಲಿಲೆ ಹೊಡೆದಿರೋ ತಲೆ ಮ್ಯಾಲೆ ಪೂರ್ತಿ ಗಾಯ ಆಗಿದೆ ಸರ್. ಅವರು ಸಾಯಿ ಬದುಕಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಕೆಲವು ಹಾಸ್ಪಿಟಲ್ನಲ್ಲಿ ಸೀರಿಯಸ್ ಆಗಿ ಅಲ್ಲಿ ಪೇಷಂಟ್ ಅದಾರ ಸರ್. ಅದಕ್ಕೆ ನಮಗೇನ ನ್ಯಾಯ ಬೇಕು ಸರ್. ಸರ್ಕಾರ ನಾನು ಏನು ಒಂದು ಒತ್ತಾಯ ಮಾಡ ಮಾಡ್ಬೇಕು ಅಂತಂದ್ರೆ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಾ ಆಸ್ ಎ ಅಡ್ವೊಕೇಟ್ ಆಗಿ ನಾ ವಕೀಲ ಅಂತ ಹೇಳಿದ್ರು ನನಗೆ ಈ ರೀತಿ ಹಲ್ಲೆ ಮಾಡಿದ್ದಾರೆ. ನನಗೆ ಆ, ಹನ್ನೊಂದು ಹೊಲಿಗೆ ಬಿದ್ದಿದೆ. ಅದಕ್ಕೆ ನಾನು ನನ್ನ ಕುಟುಂಬಕ್ಕೆ ನ್ಯಾಯ ಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
ಇದೀಗ ಬಾಗಲಕೋಟೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ರಕ್ತಸಿಕ್ತವಾದ ದೃಶ್ಯಗಳು ಕಂಡುಬಂತು. ಹಲ್ಲೆ ಮಾಡಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ವಕೀಲನ ಕುಟುಂಬ ಆಗ್ರಹಿಸಿದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.